ಹಲೋ, ಹಾಯ್, ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ರಮೇಶ್ ರಾಜ್. ಸ್ನೇಹಿತರೆ, ನನ್ನ ಈ ಒಂದು ವಿಡಿಯೋವನ್ನು ವೀಕ್ಷಣೆ ಮಾಡ್ತಿರುವಂತಹ ನಿಮ್ಮೆಲ್ರಿಗೂ ನನ್ನ YouTube channel Reach Your Dreams ಈ ಒಂದು ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ಜೀವನದಲ್ಲಿ ದುಡ್ಡು ಮುಖ್ಯನಾ ಅಥವಾ ಜೀವನದ ಮೌಲ್ಯಗಳು ಅಂತ ಕರೆಸಿಕೊಳ್ಳುವಂತಹ ಸ್ನೇಹ, ಪ್ರೀತಿ, ವಿಶ್ವಾಸ, ನಂಬಿಕೆ, ಪ್ರಾಮಾಣಿಕತೆ ಇವುಗಳು ಮುಖ್ಯನಾ? ಯಾಕೆ ನಾನು ಈ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ನೋಡಿ, ಭಾಳಷ್ಟು ಜನರಲ್ಲಿ ಈ ಒಂದು ಏನು ಕನ್ಫ್ಯೂಷನ್ ಇದೆ. ನಾನು ಜೀವನದಲ್ಲಿ ಹೇಗಪ್ಪ ಇರಬೇಕು, ಹಣಕ್ಕೆ ಮಹತ್ವ ಕೊಡಬೇಕಾ, ಇಲ್ಲ ಅಂತಂದರೆ ಈ ಥರ ಜೀವನದ ಮೌಲ್ಯಗಳಾದಂಥ ಈ ಪ್ರೀತಿ, ವಿಶ್ವಾಸ, ನಂಬಿಕೆ, ಪ್ರಾಮಾಣಿಕತೆ ಇವುಗಳಿಗೆ ನಾನು ಹೆಚ್ಚು ಒತ್ತು ಕೊಡಬೇಕಾ, ಯಾವುದಕ್ಕೆ ನಾನು ಹೆಚ್ಚು ಪ್ರಾಮುಖ್ಯತೆನ ಕೊಡಬೇಕು ಅಂತ ಹೇಳಿಬಿಟ್ಟು, ಹೌದಲ್ವಾ? ಇಲ್ಲಿ ನೋಡಿ, ನಮ್ಮ ಸಮಾಜದಲ್ಲಿ ಎರಡು ರೀತಿಯಾದಂತಹ ಎರಡು ವರ್ಗದ ಜನರಿದ್ದಾರೆ. ಒಂದು ಬಡತನದ ರೇಖೆಯಲ್ಲಿರುವಂಥ ಜನರು, ಇನ್ನೊಂದು ಶ್ರೀಮಂತರು, ಹೌದಲ್ವಾ? ಈ ಬಡತನದ ರೇಖೆಯಲ್ಲಿರುವಂಥ ಜನರಲ್ಲಿ ಒಂದಷ್ಟು ಜನರಿದ್ದಾರೆ. ಅವ್ರು ಯಾವ ಥರ ಅಂತಂದರೆ, ಹಣದ ವಿಷಯ ಬಂದಾಗ ಅವರು ಈ ರೀತಿಯಾಗಿ ಮಾತಾಡ್ತಾರೆ. ನೀವು ಕೇಳಿರ್ತೀರ, ಹೌದಲ್ವಾ? ರೀ, ದುಡ್ಡೇನ್ರಿ, ಇವತ್ತು ಬರುತ್ತೆ ನಾಳೆ ಹೋಗುತ್ತೆ. ಜೀವನದಲ್ಲಿ ವಿಶ್ವಾಸ ಮುಖ್ಯ ರೀ, ಸ್ನೇಹ ಪ್ರೀತಿ ಮುಖ್ಯ ರೀ, ದುಡ್ಡಲ್ಲ ರೀ ಮುಖ್ಯ ಅಂತ ಹೇಳ್ತಿರ್ತಾರೆ. ನೀವು ಅಂಥವ್ರನ್ನ ಗಮನಿಸಿ, ಅವರ ಜೀವನವನ್ನು ನೀವು ಗಮನಿಸ್ತಾ ಬನ್ನಿ. ಅವರು ಆರಂಭದಿಂದ ಹೇಗೆ ಇರ್ತಾರೋ ಕೊನೆವರೆಗೂ ಹಾಗೆಯೇ ಇರ್ತಾರೆ. ಹತ್ತಾರು ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾನೆ ಇರ್ತಾರೆ. ಅವರ ಒಂದು ಜೀವನದಲ್ಲಿ ಏಳಿಗೆ ಅನ್ನೋದೇ ಇರೋದಿಲ್ಲ. ಅಂದರೆ ಏನು, ಅವರು ಪ್ರೀತಿ ವಿಶ್ವಾಸ ಇವುಗಳು ಮುಖ್ಯ ಅಂತ ಅಂದ್ಕೊಂಡಿದ್ದೇ ತಪ್ಪ? ಅದು ತಪ್ಪಲ್ಲ. ಆದರೆ ದುಡ್ಡು ಮುಖ್ಯ ಅಲ್ಲ ಅಂತ ಅಂದ್ಕೊಂಡಿದ್ರಲ್ಲ, ಅದು ತಪ್ಪು. ಯಾವತ್ತಿಗೂ ದುಡ್ಡು ಮುಖ್ಯ ಅಲ್ಲ ಅನ್ನೋಂತಹ ಒಂದು ಯೋಚನೆಯನ್ನು ಮಾಡಬಾರ್ದು, ಅಂತ ಮಾತನ್ನು ಆಡಬಾರ್ದು. ಯಾಕಂತಂದರೆ ದುಡ್ಡು ಇಲ್ಲ ಅಂತಂದರೆ ನಮ್ಮ ಒಂದು ಸಮಾಜದಲ್ಲಿ ನಮಗೆ ನಾಲ್ಕು ಪೈಸೆ ಮರ್ಯಾದೆ ಕೂಡ ಸಿಗೋದಿಲ್ಲ. ಅದು ಹೋಗಲಿ, ಹಾಳಾಗೋಗಲಿ, ನಾವು ನಮ್ಮ ಜೀವನವನ್ನೇ ನಡೆಸೋದಕ್ಕಾಗೋದಿಲ್ಲ. ನಮ್ಮನ್ನು ನಂಬಿ ಬಂದಂಥವರ ಕನಸನ್ನು ನಾವು ಸಾಕಾರ ಮಾಡೋದಕ್ಕಾಗೋದಿಲ್ಲ. ನಮ್ಮ ಮಕ್ಕಳನ್ನು ನಾವು ಒಂದು ಉನ್ನತ ಮಟ್ಟಕ್ಕೆ ತೊಗೊಂಡೋಗೋದಕ್ಕಾಗೋದಿಲ್ಲ. ಅವರ ಭವಿಷ್ಯವನ್ನು ನಾವು ನಮ್ಮ ಕೈಯಾರೆ ಹಾಳು ಮಾಡ್ದಂಗೆ ಆಗುತ್ತೆ. ಅವ್ರಿಗೊಂದು ಒಳ್ಳೆಯ ಭವಿಷ್ಯನ ನಾವು ರೂಪಿಸ್ಕೊಡೋದಕ್ಕಾಗೋದೇ ಇಲ್ಲ, ಹೌದಲ್ವಾ? ಪ್ರತಿಯೊಂದಕ್ಕೂ ದುಡ್ಡು ಬೇಕು.
ನಮ್ಮ ಹತ್ರ ದುಡ್ಡಿಲ್ಲ, ದುಡ್ಡು ಸಂಪಾದನೆ ಮಾಡ್ತಿಲ್ಲ ಅಂತಂದಾಗ ಮನೆಯಲ್ಲೇ ನಮಗೆ ಮರ್ಯಾದೆ ಸಿಗೋದಿಲ್ಲ. ಸಂಬಂಧಿಕರಂತೂ ಕೇಳಲೇಬೇಡಿ, ಹೌದಲ್ವಾ? ಪ್ರತಿಯೊಂದಕ್ಕೂ ದುಡ್ಡು ಬೇಕೇ ಬೇಕು. ನೀವು ಯಾವಾಗ ದುಡ್ಡು ಮುಖ್ಯ ಅಲ್ಲ ಅಂತ ಹೇಳ್ತೀರೋ ಆವಾಗೇನಾಗುತ್ತೆ, ಯಾವುದನ್ನು ನೀವು ಅಸಡ್ಡೆ ಮಾಡ್ತೀರೋ ಅದು ನಿಮ್ಮಿಂದ ದೂರ ಆಗ್ತಾ ಹೋಗುತ್ತೆ. ನೀವು ಕಷ್ಟಪಟ್ಟು ನಾಲ್ಕು ಸಂಪಾದನೆ ಮಾಡ್ಬೋದು, ಆದರೆ ಅದು ನಿಮ್ಮ ಹತ್ರ ಉಳ್ಕೊಳ್ಳೋದಿಲ್ಲ. ನೀವು ಪರದಾಡಬೇಕಾಗತ್ತೆ. ನಿಮ್ಮ ಬೇಸಿಕ್ ನೀಡ್ಸ್ಗೂ ಕೂಡ ನೀವು ಪರದಾಡುವಂಥ ಪರಿಸ್ಥಿತಿ ಬರುತ್ತೆ. ನಿಮ್ಮ ಒಂದು ಉತ್ತಮವಾದ ಆರೋಗ್ಯವನ್ನು ನೀವು ವೃದ್ಧಿಸಿಕೊಳ್ಳೋದಕ್ಕಾಗೋದಿಲ್ಲ. ಒಂದು ವೇಳೆ ನಿಮ್ಮ ಆರೋಗ್ಯ ಕೆಟ್ಟಾಗ ಅದಕ್ಕೆ ಚಿಕಿತ್ಸೆಗೆ ನಿಮ್ಮ ಹತ್ರ ಹಣ ಇರೋದಿಲ್ಲ. ಯಾವಾಗ ಯಾರೂ ಬರೋದಿಲ್ಲ. ನೀವೇನು ಸ್ನೇಹ, ಪ್ರೀತಿ, ವಿಶ್ವಾಸ ಅಂದ್ಕೊಂಡು ಹೋಗಿರ್ತೀರ. ಸೊ ಆ ಜನಗಳು ಯಾರೂ ನಿಮ್ಮ ಕಷ್ಟದ ಸಮಯದಲ್ಲಿ ಬರೋದಿಲ್ಲ. ಬಂದರೂ ಒಂದು ಹಂತದವರೆಗೂ ಬರ್ಬೋದು, ಒಂದಷ್ಟು ಎಷ್ಟು ಸಹಾಯನ ಮಾಡ್ಬೋದು. ಆದರೆ ನಿಮ್ಮ ಕಷ್ಟವನ್ನು ನೀವು ನಿವಾರಣೆ ಮಾಡುವಷ್ಟು ಸಹಾಯವನ್ನು ಯಾರೂ ಮಾಡೋದಿಲ್ಲ, ನೀವೇ ಮಾಡ್ಕೊಳ್ಬೇಕಾಗತ್ತೆ, ಹೌದಲ್ವಾ? ದುಡ್ಡು ಬಹಳ ಮುಖ್ಯ ಜೀವನಕ್ಕೆ. ಸೊ ಅಂದರೆ ನಾನು ಹೇಳ್ತಾ ಇರೋದು, ಸ್ನೇಹ, ಪ್ರೀತಿ, ವಿಶ್ವಾಸ ಇವುಗಳಿಗೆ ಬೆಲೆ ಕೊಡಬೇಡಿ, ಇವು ಮುಖ್ಯ ಅಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ದುಡ್ಡು ಮುಖ್ಯ ಅಲ್ಲ ಅನ್ನೋಂಥ ಮಾತನ್ನು ಹೇಳಬೇಡಿ. ಬದಲಾಗಿ ಈ ರೀತಿಯಾಗಿ ಯೋಚಿಸಿ, ಹೌದು ನನಗೆ ದುಡ್ಡು ಬೇಕು, I love money, ನಂಗೆ ದುಡ್ಡು ಬೇಕು, ಯಾಕಂದರೆ ಪ್ರತಿಯೊಂದಕ್ಕೂ ದುಡ್ಡು ಬೇಕೇ ಬೇಕು, ಹಾಗಾಗಿ ನನಗೆ ದುಡ್ಡು ಬೇಕು. ಆದರೆ ನನಗೆ ದುಡ್ಡು ಮುಖ್ಯ ಹೌದು ಜೀವನಕ್ಕೆ, ಆದರೆ ನಾನು ನನ್ನ ಜೀವನದ ಮೌಲ್ಯಗಳನ್ನೆಲ್ಲ ತೊರೆದು ಹಾಕಿ ಸಂಪಾದನೆ ಮಾಡೋಷ್ಟು ಮುಖ್ಯ ಅಲ್ಲ. ನಾನು ಒಳ್ಳೆಯ ರೀತಿಯಲ್ಲೇ ಸಂಪಾದನೆ ಮಾಡ್ತೀನಿ. ನನಗೆ ಈ ಅನ್ಯಾಯದ ಮಾರ್ಗ ಬೇಡ, ಅಧರ್ಮದ ಮಾರ್ಗ ಬೇಡ, ಅನೈತಿಕವಾದ ಮಾರ್ಗ ಬೇಡ, ಒಳ್ಳೆಯ ಮಾರ್ಗದಲ್ಲಿ ನಾನು ಸಂಪಾದನೆ ಮಾಡ್ತೀನಿ. ಈ ರೀತಿಯಾಗಿ ಯೋಚಿಸಿ. ಅದನ್ನು ಬಿಟ್ಟು ದುಡ್ಡು ಮುಖ್ಯ ಅಲ್ಲ ಅನ್ನೋಂಥ ಮಾತನ್ನು ದಯವಿಟ್ಟು ಹೇಳಬೇಡಿ. ಸೊ ಅದರಿಂದಾಗಿ ದುಡ್ಡು ಯಾವತ್ತೂ ಕೂಡ ನಿಮ್ಮ ಹತ್ರಕ್ಕೂ ಕೂಡ ಬರೋದಿಲ್ಲ. ಮತ್ತೊಂದು ವರ್ಗದ ಜನರಿದ್ದಾರೆ, ಯಾರು ಅತಿ ಹೆಚ್ಚು ಹಣವನ್ನು ಹೊಂದಿರುವಂಥವ್ರು. ಅದರಲ್ಲಿ ಎಲ್ರಿಗೂ ನಾನು ಈ ಮಾತು ಹೇಳ್ತಾ ಇಲ್ಲ, ಮ್ಯಾಕ್ಸಿಮಮ್ ಆಫ್ the peoples, ಒಂದಷ್ಟು ಜನರಿದ್ದಾರೆ. ಅವ್ರಿಗೆ ಪ್ರೀತಿ ಬೇಕಿಲ್ಲ, ಸ್ನೇಹ ಬೇಕಿಲ್ಲ, ಜೀವನದ ಮೌಲ್ಯಗಳು, ಪ್ರಾಮಾಣಿಕತೆ ಇವುಗಳೆಲ್ಲ ಏನು ಬೇಕಾಗಿಲ್ಲ. ಅವ್ರಿಗೇನು ಬೇಕು? ದುಡ್ಡು ಬೇಕು. ಯಾಕಂತಂದರೆ ಅವ್ರಿಗೆ ದುಡ್ಡೇ ಮುಖ್ಯ ಎಲ್ಲದಕ್ಕಿಂತ. ಅವ್ರು ಅಂದ್ಕೊಂಡಿರ್ತಾರೆ, ದುಡ್ಡು ಒಂದಿದ್ದರೆ ನಾನು ಏನು ಬೇಕಾದ್ರೂ ಕೊಂಡ್ಕೊಳ್ತೀನಿ, ಯಾರನ್ನ ಬೇಕಾದರೂ ಪಡ್ಕೊಳ್ತೀನಿ, ಎಲ್ಲ ನಡೆಯುತ್ತೆ ದುಡ್ಡಿದ್ರೆ ಅಂತ. ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವಾಗ ನಾವು ಜೀವನದಲ್ಲಿ ಒಂದು ರೀತಿ ನಿಯಮಗಳನ್ನು ಮೀರಿ ಜೀವನದ ಮೌಲ್ಯಗಳನ್ನೆಲ್ಲ ತೊರೆದು ಹಣನ ಸಂಪಾದನೆ ಮಾಡ್ತೀವೋ ಅದು ಕೇವಲ 4 ದಿನದ ಖುಷಿ, 4 ದಿನದ ಖುಷಿಯನ್ನು ನಿಮಗೆ ಕೊಡುತ್ತೆ. ಆದರೆ ಹೋಗ್ತಾ ಹೋಗ್ತಾ ನಿಮ್ಮ ಜೀವನವನ್ನು ಅಕ್ಷರ ಸಹ ನರಕವನ್ನಾಗಿ ಮಾಡಿಬಿಡುತ್ತೆ. ನಾವು ಭಾಳಷ್ಟು ಉದಾಹರಣೆಗಳನ್ನು ನಮ್ಮ ಸಮಾಜದಲ್ಲಿ ನೋಡ್ತಾ ಇದ್ದೀವಿ. ಹೇಗೆ ಗೆದ್ದೋರು, ಹೇಗೆ ಮೆರೆದೋರು, ಹೌದಲ್ವಾ? ಅವರು ಯಾವುದೇ ಒಂದು ಕ್ಷೇತ್ರದಲ್ಲಿರಲಿ, ಜೀವನದ ಮೌಲ್ಯಗಳನ್ನ ತೊರೆದಾಕಿದ ಮೇಲೆ ಆ ಬದುಕಿಗೆ ಅರ್ಥನೇ ಇರೋದಿಲ್ಲ. ಅದು ಸಡನ್ನಾಗಿ ಗೊತ್ತಾಗೋದಿಲ್ಲ. ನಿಮಗೆ ಭಾಳ ಖುಷಿ ಅಂತ ಅನಿಸುತ್ತೆ, ಏ ಸೂಪರ್ ಅಂತ ಅನಿಸುತ್ತೆ. ಆದರೆ ಹೋಗ್ತಾ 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 ಅದರಿಂದ ಉಂಟಾಗುವಂತಹ ಪರಿಣಾಮ ಇದೆಯಲ್ಲ, ಅದು ಭಾಳ ಕೆಟ್ಟದಾಗಿರುತ್ತೆ, ಹೌದಲ್ವಾ? ಜೀವನದ ಮೌಲ್ಯಗಳು ಬಹಳ ಮುಖ್ಯ ಮನುಷ್ಯನಿಗೆ. ಮನುಷ್ಯನ ನೆಮ್ಮದಿಯಾಗಿರಬೇಕು ಅಂತಂದರೆ ದುಡ್ಡು ಎಷ್ಟು ಮುಖ್ಯನೋ ಅದಕ್ಕಿಂತ ಹೆಚ್ಚಾಗಿ ಜೀವನದ ಮೌಲ್ಯಗಳು ಬಹಳ ಮುಖ್ಯ. ಇಲ್ಲಿ ದುಡ್ಡು ಎಷ್ಟು ಮುಖ್ಯ ಅನ್ನೋದಕ್ಕೆ ನೋಡಿ, ಇಲ್ಲಿ ನಾವು ಎರಡು ರೀತಿಯಾಗಿ ಯೋಚಿಸ್ಬೇಕಾಗುತ್ತೆ ದುಡ್ಡು ಎಷ್ಟು ಮುಖ್ಯ ಅನ್ನೋದಕ್ಕೆ. ಒಂದು, ದುಡ್ಡಿಲ್ಲ ಅಂತಂದರೆ ಏನೂ ನಡೆಯೋದಿಲ್ಲ, ಹೌದಲ್ವಾ? ಅಷ್ಟು ಮುಖ್ಯ ದುಡ್ಡು. ಮತ್ತೊಂದು ಕಡೆ ಜೀವನದ ಮೌಲ್ಯಗಳನ್ನೆಲ್ಲ ತೊರೆದು ಸಂಪಾದನೆ ಮಾಡುವಷ್ಟು ಮುಖ್ಯ ಅಲ್ಲ. ಅಂದರೆ ಎಷ್ಟು ಮುಖ್ಯ ಜೀವನದಲ್ಲಿ ದುಡ್ಡು, ಹೌದಲ್ವಾ? ಇಲ್ಲೇ ನಮ್ಗೆ ಉತ್ತರ ಸಿಕ್ತು. ನಾವು ಇದನ್ನು ಅರ್ತು ಬದುಕಬೇಕಾಗತ್ತೆ. ಆವಾಗ ಮಾತ್ರ ನಾವು ನ್ಯಾಯದ ಮಾರ್ಗದಲ್ಲಿ ಹಣವನ್ನು ಸಂಪಾದನೆ ಮಾಡ್ತೀವಿ. ಆ ರೀತಿ ಸಂಪಾದನೆ ಮಾಡಿದಂಥ ಹಣವನ್ನು ನಾವು ಸರಿಯಾಗಿ ಉಪಯೋಗಿಸ್ಕೊಳ್ತೀವಿ, ಹೌದಲ್ವಾ? ಅನೈತಿಕ ದಾರಿಯಲ್ಲಿ, ಅನೈತಿಕ ಮಾರ್ಗದಲ್ಲಿ ಸಂಪಾದನೆ ಮಾಡಿದಂಥ ಹಣ, ಅಧರ್ಮದ ದಾರಿಯಲ್ಲಿ ಸಂಪಾದನೆ ಮಾಡಿದಂಥ ಹಣ, ಸೊ ಅವುಗಳು ಯಾವತ್ತೂ ಕೂಡ ನಿಮ್ಮ ಜೀವನದಲ್ಲಿ ನೆಮ್ಮದಿಯನ್ನು ತಂದು ಕೊಡೋದಕ್ಕೆ ಸಾಧ್ಯನೇ ಇಲ್ಲ. 4 ದಿನದ ಖುಷಿಯನ್ನು ತಂದು ಕೊಡ್ಬೋದು. ಖುಷಿ ಬೇರೆ, ನೆಮ್ಮದಿ ಬೇರೆ, ಹೌದಲ್ವಾ? ಎಲ್ಲ ನೆಮ್ಮದಿಯಲ್ಲೂ ಖುಷಿ ಇರಲ್ಲ, ಎಲ್ಲ ಖುಷಿಯಲ್ಲೂ ನೆಮ್ಮದಿ ಇರಲ್ಲ. ಸೊ ಹಾಗಾಗಿ ಜೀವನದಲ್ಲಿ ನಿಮ್ಗೆ ನೆಮ್ಮದಿ ಬೇಕು ಅಂತಂದರೆ ಒಂದು ಕಡೆ ಹಣ, ಮತ್ತೊಂದು ಕಡೆ ಜೀವನದ ಮೌಲ್ಯಗಳು, ಇವೆರಡನ್ನು ಬ್ಯಾಲೆನ್ಸ್ ಮಾಡೋದನ್ನು ನಾವು ಕಲ್ತಿರ್ಬೇಕಾಗತ್ತೆ. ಹಣವೇ ಮುಖ್ಯ ಅಂತ ಹೇಳಿಬಿಟ್ಟು ನಾವು ಎಲ್ಲವನ್ನ ತೊರೆದು ಸ್ನೇಹ, ಪ್ರೀತಿ, ಸಂಬಂಧ, ಪ್ರಾಮಾಣಿಕತೆ ಇವುಗಳನ್ನೆಲ್ಲ ತೊರೆದು ದುಡ್ಡಿನಿಂದನೇ ಓಡ್ತಾ ಮಾಡಬಾರ್ದು ಕೆಲಸಗಳನ್ನ ಮಾಡ್ತಾ ದುಡ್ಡನ್ನ ಸಂಪಾದನೆ ಮಾಡಿದ್ರೆ ಒಂದು ದಿನ ನಾವು ಅದಕ್ಕೆ ಬೆಲೆಯನ್ನು, ಒಂದು ದಂಡವನ್ನು ಕಟ್ಟಲೇಬೇಕಾಗತ್ತೆ.